Hi, welcome back to our YouTube channel. ನಾವಿವಾಗ ನಮ್ಮನೆಗೊಬ್ರು ಗೆಸ್ಟ್ ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ.
ನಾನು ಇವಳ ಅಸಿಸ್ಟೆಂಟ್, ನಾನು ಸಹ ಇವಳ ಜೊತೆ ಹೋಗ್ತಾ ಇದ್ದೆ.
ಇವರು ನಮ್ಮ ಅಸಿಸ್ಟೆಂಟ್, ಇವರು ನಮ್ಮ ಡ್ರೈವರ್,
ಎಲ್ಲ ಕೆಲಸ ಮಾಡಿಸ್ಲಿಕ್ಕೆ ಅಂತಲೇ ಮದುವೆ ಮಾಡಿ.
ಕ್ಯಾಮ್ರಾಮ್ಯಾನ್, ನನ್ನ ಕ್ಯಾಮ್ರಾಮ್ಯಾನ್, ನನ್ನ ಡ್ರೈವರ್, ನನ್ನ ಅಸಿಸ್ಟೆಂಟ್ ಎಲ್ಲ ಇವರೇ.
ಎಷ್ಟು ಕೊಡ್ತಿದ್ದಿ ಸ್ಯಾಲ್ರಿ ಅದನ್ನು ಹೇಳಿಬಿಡು. ಸ್ಯಾಲ್ರಿ ಪಪ್ಪಿ ಅಂತೆ.
ಶೃಂಗಾರದ ಹೊಂಗೆ ಮರ ಹೂ ಬಿಟ್ಟಿದೆ.
ಹಿಡ್ಕೋಬೇಕಾ ಮಗುನ?
ಬಾರ ಏ ದೇಕ ನೋಡಿಕೊಳ್ಳು ಮಗು, ಡೋರ್ ಹಾಕ್ಲಿಕ್ಕಾದ್ರು ಬಾ
ಪಾಪ.
ಮಂಗೆ ಮಂಗ.
ಮಗಳ. ಹಾ ಖುಷಿ ನೋಡು ಅವಳಿಗೆ.
ಸ್ಯಾಲ್ರಿ ನಂಗೆ ಅವರೇ ಕೊಡಬೇಕು, ಅವರನ್ನು ನಾನು ನೋಡ್ಕೊತೇನಲ್ಲ. ನಿಮ್ಮದು ತಿಂಡಿ
ಹಾಗಾದ್ರೆ ಸ್ಯಾಲ್ರಿ ಕೊಡ್ತೇನೆ.
ಕಳ್ಳಾಟಕ್ಕೆ ಮಳ್ಳ ಮನಚಿ ಅಂದಿದೆ.
ಎಂತವ ಎಂತ ನೀನು ಅಣ್ಣನಿಗೆ ಎಂತಾಗಿದೆ?
ಅವನಿಗೊಂಚೂರು ಲವ್ ಜಾಸ್ತಿ ಆಗಿದೆ ಬಿಗ್ ಬಾಸಿಗೆ ಹೋಗಿ ಬಂದು.
ಮುತ್ತಿನಂಥ ಹೆಂಡತಿಯೆಂದು ಮನೆಯ ಆರತಿ ಮನೆಯ.
ಕಿವಿ ಒಂಚೂರು ದೂರ ಆಗಿದೆ ಮಾತ್ರ ಅವನಿಗೆ, ಕೇಳುದಿಲ್ಲ ಅವನಿಗೆ.
ಸರಿ ಸರಿ ಬೇಗ ಅವಳು ಮೈಕ್ಗೆ ತಗೋ. ರೆಡಿ, ಹೊರಡು ಹೊರಡು ಹೊರಡು.
ಇದು ಯಾರ ಚಾನಲ್?
ನಿಂದು ಚೆನ್ನ.
ಅದಕ್ಕೆ ಇಷ್ಟು ಅರ್ಜೆಂಟ್ ಮಾಡೋದು. ನಿಮ್ಮ ಚಾನಲ್ ಆದರೆ ಎಷ್ಟು ನೀಟಾಗಿ ಮಾಡ್ತಾರೆ ನೋಡಿ. ಬಾಯ್ ಬಾಯ್.
ಬಾಯ್.
ಓಕೆ, ನಾವಿವಾಗ ಹೊರಟಿದ್ದೇವೆ ವನದುರ್ಗೆ ದೇವಸ್ಥಾನ ಮೊಡಂಕಾಪುಗೆ. ಅಲ್ಲಿ ಇವರ ಫ್ರೆಂಡ್ ಬಂದಿದ್ದಾರೆ, ಅವರನ್ನು ಮೀಟ್ ಮಾಡಿ ಅವರನ್ನ ನಮ್ಮ ಮನೆಗೆ ಇನ್ವೈಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಅವ್ರು ಯಾರು ಅನ್ನೋದನ್ನ ಅಲ್ಲಿ ಹೇಳ್ತೇವೆ.
ಅಲ್ಲ, ತಮ್ಮನೆಲ್ಲ ಬಂದಿರ್ತಾರೆ. ಈಗ ಹೋಗ್ಲಿಕ್ಕೇನೆ ಅಲ್ಲಿಗೆ ಒಂದು ಹಾಫ್ ಆ್ಯನ್ ಅವರ್ ಅಲ್ಲ ಫೋರ್ಟಿ ಫೈವ್ ಮಿನಿಟ್ಸ್ ಬೇಕು. ಬಟ್ ಇವರು ಬೆಳಗ್ಗೆಯಿಂದ ಹೇಳ್ತಿದ್ದಾರೆ ಹೊರಡಲೇ ಇಲ್ಲ, ಇವರೇ ಲೇಟ್ ಮಾಡಿದ್ದು. ನಾನು ನಾನು ಹೊರಟು, ಮಗು ಹೊರಟು, ಮಗುದ ಕೆಲಸ ಆಗಿ ನಮ್ಮ ಕೆಲಸ ಎಲ್ಲ ಆದರೆ ಸಹ ಇವರ ಕೆಲಸ ಮಾತ್ರ ಮುಗಿಯುವುದೇ ಇಲ್ಲ.
ಅಷ್ಟು ಪೇಷನ್ಸಲ್ಲಿ ಕೆಲಸ ಮಾಡ್ತೇನೆ, ಎಡಿಟಿಂಗು
ಮತ್ತೆ ನಾವೆಂತ ಪೇಷನ್ಸ್ ಇಲ್ಲದೆ ಕೆಲಸ ಮಾಡ್ದಾ?
ಪೇಷನ್ಸ್ ಇರುತ್ತೆ, ಬಟ್ ನಾನು ಒಂಚೂರು ಪರ್ಫೆಕ್ಷನ್ ನೋಡ್ತೀನಿ, ಪರ್ಫೆಕ್ಟ್ ಆಗಿರ್ಬೇಕು ನಾನು.
ನಾನಿವತ್ತು ವ್ಲಾಗ್ ಹಾಕಿದ್ದೇನೆ ಆಯಿತಾ, ಎಡಿಟ್ ಮಾಡಿ ನಾನು ವ್ಲಾಗ್ ಸಹ ಹಾಕಿದ್ದೇನೆ.
ಹಾಂ, ಅಪ್ಲೋಡ್ ಆಯಿತಾ?
ಅದು ಯಾವಾಗಲೇ ಅಪ್ಲೋಡ್ ಆಯಿತು.
ಯಪ್ಪ ಗ್ರೇಟ್ ಮಾರ್ರೆ. ನಾನು ಅದಕ್ಕೆ ಈಗ ಗೌತಮಿ ಅವರು ಬರೋ ಮುಂಚೆ ನಂದು ಅದು ತ್ರಿವಿಕ್ರಮ್ ಅವರ ಲಾಗ್ ಹಾಕಿಬಿಡು ಅಂತ. ನಾನು ಸರಿ ನೋಡ, ಈಗ ಹೊರಡ್ತಿದ್ದೀವಲ್ಲ, ಹೊರಟು.
ಹೇಳಿದ್ರಲ್ಲ ಈ ವ್ಲಾಗಲ್ಲಿ ಯಾರು ಬರ್ತಾ ಇದ್ದಾರೆ ಅಂತ.
ಹಾಂ, ಬಿಗ್ ಬಾಸಲ್ಲಿ ಗೌತಮಿ ಅವರು ಅವಾಗವಾಗ ಹೇಳ್ತಿದ್ರು ಈ ದೇವಸ್ಥಾನದ ಬಗ್ಗೆ, ಮತ್ತು ಅವರು ತುಂಬ ನಂಬುವಂಥ ದೇವರು. ಗೊತ್ತಿತ್ತು ಈ ದೇವಸ್ಥಾನ ಇಲ್ಲೇ ಇದೆ ಅಂತ, ಬಟ್ ನಾನು ಒಂದು ಒಂದು ಸಲ ಹೋಗಿದ್ದೆ, ಆವಾಗ ದೇವಸ್ಥಾನ ಬಾಗಿಲು ಹಾಕಿತ್ತು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅಲ್ಲಿಗೆ ಹೋಗೋ ಟೈಮ್ ಬಂದಿದೆ. ಸೊ ಗೌತಮಿ ಅವರು ಕೂಡ ಇದ್ದಾರೆ.
ಯಾವಾಗಲೂ ಆಟ ಆಡಬೇಕಾದ್ರೆ, ಕ್ಯಾಪ್ಟನ್ಸಿ ಟಾಸ್ಕ್ ಆಡಬೇಕಾದ್ರೂ ಕೂಡ ಅಷ್ಟೇ, ಅವರು ವನದುರ್ಗ ಪ್ರಸಾದ ತಂದು ಹಾಡು ಹಾಕ್ ಹಚ್ಚೋರು, ಮತ್ತು ಪ್ರಾರ್ಥನೆ ಮಾಡ್ತಿದ್ರು. ಆಮೇಲೆ ನೋಡಿದರೆ ವಿಶೇಷ ಅಂದರೆ ಆ ಟಾಸ್ಕಲ್ಲಿ ನಾವು ಗೆಲ್ತಿದ್ವಿ, ಅದೇ ವಿಶೇಷ. ಹಾಗಾಗಿ ತುಂಬ ಪವರ್ಫುಲ್ ದೇವಸ್ಥಾನ ಆ ಒಂದು ಟಾಸ್ಕ್ ವಿಚಾರದಲ್ಲಿ ಅಲ್ಲ. ಈಗ ನನ್ನ ಅಕ್ಕ ಕೂಡ ಮದುವೆ ಆಗೋ ಮುಂಚೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊತಿದ್ಲು, ಆಮೇಲೆ ಮದುವೆ ಆಗಿದಂತೆ ಚಮ್ಮಿಗೆ. ಸುಮಾರು ಜನ ಇಲ್ಲಿ ಅದರ ಕಾರ್ಣಿಕವನ್ನು ಹೇಳ್ತಾರೆ. ಹಾಗಾಗಿ ನಾವು ನನಗೆ ಇನ್ನೂ ಅಲ್ಲಿಗೆ ಆ ದೇವಿನ ನೋಡೋ ಸೌಭಾಗ್ಯ ಇವಾಗ ಒದಗಿದೆ, ಅದೇ ಖುಷಿ. ಆ ಖುಷಿಯಲ್ಲೇ ಹೋಗ್ತಾ ಇದ್ದೀವಿ.
ಈಗ ನಮ್ಮ ಜೊತೆ ನಮ್ಮ ಮಗಳು ಇದ್ದಾಳೆ, ಅತ್ತೆ ಇದ್ದಾರೆ. ಹಾಯ್.
ಹಾಯ್.
ಅಮ್ಮ ಹೋಗಿದ್ದಾರಾ?
ನಾನು ಹೋಗಿದ್ದೇನೆ ಎರಡು ಸಲ.
ನಾನು ಹೋಗಿದ್ದೇನೆ ಚಿಕ್ಕದಿರ್ಬೇಕಾದ್ರೆ.
ನನಗೆ ಆ ನೀರು ಹಾಕೋದು ಭಾರಿ ಇಷ್ಟ.
ಓಕೆ, ಇನ್ನು ಅಲ್ಲಿ ಸಿಗುವ. ನಾವು ದೇವಸ್ಥಾನ ಹತ್ರ ಬಂದ್ವಿ, ಆಲ್ರೆಡಿ ಲೇಟ್ ಆಗಿದೆ, ಪೂಜೆ ಸ್ಟಾರ್ಟ್ ಆಗ್ತಾ ಉಂಟಂತೆ.
A few moments later.
ನಾವೀಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ದರ್ಶನ ಎಲ್ಲ ಆಯಿತು, ತೀರ್ಥ ಸ್ನಾನ ಆಯಿತು, ಪ್ರಸಾದ ತಗೊಂಡ್ವಿ, ಇನ್ನು ಪ್ರಸಾದ ಸ್ವೀಕಾರ ಮಾಡಿದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನೋ ಏನೇನೋ ಟೆನ್ಷನ್ ಎಲ್ಲ ಇತ್ತು, ಒಂದು ರಿಲೀಫ್ ಆಯಿತು, ನೆಮ್ಮದಿ ಸಿಕ್ಕಿತ್ತು. ಇಲ್ಲಿ ಪಾಸಿಟಿವ್ ವೈಬ್ ಇದೆ. ತೀರ್ಥ ಸ್ನಾನ ಅಂತೂ ವಾ, ಹೇಗೆ ನೀರೆಲ್ಲ ಹಾಕ್ತಾರೆ ರಪ್ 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 ಅಂತ.
ಅವ್ರು ಆಮೇಲೆ ಅವ್ರು ಹೇಳಿದ್ದೆಲ್ಲ,
ಆಮೇಲೆ ಅದನ್ನ ತೀರ್ಥ ಸ್ನಾನ ನೀರು ಹಾಕುವಾಗಲೇ ಎಲ್ಲ ಹೇಳಿಬಿಟ್ರು ಆಯಿತಾ. ಅಲ್ಲ, ಒಂದು ಮಿರಾಕಲ್ ಅದು. ಅಲ್ಲ, ಅದು ಹೇಗೆ ಸಾಧ್ಯನಾ ಅದು? ಅದೆನ್ ಅದು ಎಂತ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹಾಗೆ
ನಂಬಿಕೆ. ಗೌತಮಿ ಅವ್ರು ಸಿಕ್ಕಿದ್ರು, ಮಾತಾಡಿದ್ವಿ. ವಿಡಿಯೋ ಮಾಡೋಕ್ಕಾಗಿಲ್ಲ, ಇಲ್ಲಿ ವಿಡಿಯೋ ಮಾಡೋ ಥರ ಇಲ್ಲ. ಸೊ ಈಗ ಅವ್ರು ನಮ್ಮ ಮನೆಗೆ ಬರ್ತಾರೆ, ಅಲ್ಲಿ ವಿಡಿಯೋ ಮಾಡಿ ಮಾತಾಡ್ಸೋಣ. ಈಗ ನಮ್ಮ ಜೊತೆ ಗೆಸ್ಟ್ನ ಬರ ಮಾಡ್ಕೊಳ್ಳಿಕ್ಕೆ ಜಾಯಿನ್ ಆಗಿದ್ದಾರೆ ನಮ್ಮ ಅತ್ತಿಗೆ.
ಗೆಸ್ಟನ
ಗೆಸ್ಟ್ನ ಬರ ಮಾಡ್ಕೊಳ್ಳಿಕ್ಕೆ ನೀವು ಜಾಯಿನ್ ಆಗಿ. ಹ್ಮ್
ಆ ಗೆಸ್ಟ್ ಅವರ್.
ಹಾಯ್ ಮಾಡಿ.
ಹಾಯ್.
ಮಗುವಿಗೆ ಜೋಕಾಲಿ ನೋಡು.
ಯಾರು? ನಮ್ಗೆ ಅವರಿಗೆ ನನಗೆ ಸೀರೆ ಇದು ನನಗೆ.
ಲಾಲಿ ಲಾಲಿ ನಮ್ಮ ಮಗುವಿಗೆ ಜೋರು ಹತ್ರ.
ಮಗುಗೆ ಜೋಕಾಲಿ ಆಗ್ತದೆ ಇತ್ತೆ. ಬಂಜಿ ಊಟ ಮಾಡಿ ಹೊರಟದ್ದು, ಬಂಜಡಿತನ ಪುರ ಬಾಯಿಡ್ ಬರು. ಗೌತಮಿ ಅವರನ್ನು ನೋಡ್ಲಿಕ್ಕೆ ಬಂದದಾ?
ಹೌದು.
ನಿಮಗೆ ಅವರಂದ್ರೆ ಇಷ್ಟನಾ?
ಹಾ, ಇಷ್ಟ.
ತುಂಬಾ ಇಷ್ಟ.
ತುಂಬಾ ಇಷ್ಟವೇ ಹುಡುಗಿಯರಲ್ಲಿ.
ನಾಡ್ದು ಭವ್ಯ ಅವ್ರು ಬರ್ತಾರೆ ಅವಾಗ್ಲೇ. ಹುಡುಗಿಯರಲ್ಲಿ ತುಂಬಾ ಇಷ್ಟ ಭವ್ಯ.
ಯಾರು ಬರ್ತಾರೆ ಅವರಿಗೆ ಎಲ್ಲರೂ ಇಷ್ಟವೇ. ಯಾರು?
ಎಲ್ಲರೂ ಇಷ್ಟ ಅಂತ ಹೇಳು, ಹುಡುಗಿಯರಲ್ಲಿ ಅವರು ಅಂದಾಗ.
ಹೌದು, ಅದು ಎಲ್ಲರೂ ಇಷ್ಟ. ಇಷ್ಟವಾಗಿ ಹೇಳಿದ್ಲು, ಅದಕ್ಕೆ ಇಷ್ಟ. ಹೌದು, ಇಷ್ಟವೇ.
ಇವರಿಬ್ಬರು ಕಿತ್ತಾಡುವಾಗ ಗೊತ್ತಾಗ್ತದೆ ಇವರಿಬ್ಬರು ಯಾರಂತ.
ಎನಿಮಿ.
ಎಲ್ಲ ಸಿಬ್ಲಿಂಗ್ಸ್ ಹೀಗೇನೆ.
ಈಗಂತಲ್ಲ, ಮೊದ್ಲಿಂದಲೂ ಹಾಗೆ ಕಿತ್ತಾಡಿಕೊಂಡೇ ಬೆಳೆದವರು.
ಹೇಗೆ ನಿಮ್ಗೆ ಮತ್ತೆ ಸಂತ ಭವನಿಗೆ ಜಾಸ್ತಿ
ಇಲ್ಲ, ಸಂತು ತುಂಬಾ ಪಾಪ ಇವನು. ಇವನಿಗೆ ಮತ್ತು ನಂಗೆ ಜಾಸ್ತಿ ಜಗಳ ಆಗುದು.
ಹೌದಾ?
ಆದ್ರೆ ಅಮ್ಮ ಬೈಯುದು ನನಗೆ, ಇವನಿಗೆಲ್ಲ.
ಅವಳೇ ಜಾಸ್ತಿ ತಪ್ಪು ಮಾಡ್ತಿದ್ದದ್ದು.
ತಪ್ಪು ಎಲ್ಲಿ ತಪ್ಪು, ನೀನ್ ತಪ್ಪು ಮಾಡಿದ್ರು ಬೈಯುದು ನಂಗೆ ಅಮ್ಮ.
ನೀವು ದೊಡ್ಡವರಲ್ಲ ಅದಕ್ಕೆ.
ಆದ್ರೂ ಅಮ್ಮನಿಗೆ, ಅಮ್ಮ ನೀವೆಂತ ಹುಡುಗಿ, ನಾನು ಒಬ್ಬಳೆ, ನೀವು ನಿಮಗೆ ನನ್ನ ನನ್ನ ಮೇಲೆ ತುಂಬಾ ಪ್ರೀತಿ ಇರ್ಬೇಕಿತ್ತು, ಅದ್ಯಾಕೆ ಅವನ ಮೇಲೆ ಪ್ರೀತಿ?
ಯಾರು ಹೇಳಿದ್ರು ಪ್ರೀತಿ ಇಲ್ಲ ಅಂತ? ಪ್ರೀತಿ ಇಲ್ಲ.
ಆದ್ರೆ ಅವನಿಗೆ ಮತ್ತು ನಂಗೆ ಜಗಳ ಆಗುವಾಗ ನಂಗೆ ಯಾಕೆ ಬೈಯುತ್ತಿದ್ದು?
ಹಾ, ಪ್ರೀತಿ ಎಲ್ಲರ ಹತ್ರ ಉಂಟು.
ಅದು ಕೊಂಡದ ಮಗ ಅಲ್ಲ.
ಹ್ಮ್
ನೀನು ಕೊಡೋಳಲ್ಲ, ಸ್ವಲ್ಪ ಸಂಸ್ಕಾರ ಎಲ್ಲ ಕಲೀಲಿ ಅಂತೇಳಿ ಅಷ್ಟು ಸ್ಟ್ರಿಕ್ಟ್ ಆಗಿ ಬೆಳೆಸಿ.
ಹೌದೌದು.
ಹ್ಮ್
ಈಗ ಈಗ ಕೇಳಿ ಅಂತೆ.
ಈಗ ಈಗ ನನ್ನಲ್ಲಿ ಜಾಸ್ತಿ ಅಲ್ಲ ಅಲ್ಲ ಅಲ್ಲ.
ಹಾ, ಹೌದೌದು.
ಅಮ್ಮನಿಗೆ ಎಲ್ಲ ಮಕ್ಕಳು ಒಂದೇ.
ಮತ್ತೆ ಹೌದು.
ಇದು ವ್ಲಾಗಲ್ಲೆಲ್ಲ ರಿವೀಲ್ ಆಗದಂತ ನಿಮ್ಮ ಮತ್ತೆ ಮಾಡ್ತೇನೆ ಇಂಟರ್ವ್ಯೂ, ನಿಮ್ಮದೊಂದು ಇಂಟರ್ವ್ಯೂ ಮಾಡಬೇಕು.
ಎಂತದು ಇಂಟರ್ವ್ಯೂ
ವ್ಲಾಗಲ್ಲಿ ರಿವೀಲ್ ಆಗದ ಇವರ ರಹಸ್ಯಗಳು,
ಹಾ.
ಯಾವುದಾ?
ಇವರ ಬಗ್ಗೆ ಚೈಲ್ಡ್ಹುಡ್ ಸ್ಟೋರೀಸ್ ಎಲ್ಲ.
ಆಗ
ಆ ಆ ವ್ಲಾಗ್ ಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ. ಇವರು ಮತ್ತು ಇವರ ತಂಗಿಯರು ಜೊತೆ ಒಂದು ವ್ಲಾಗ್
ತಂಗಿಯರೆಲ್ಲರೂ ಇರ್ಬೇಕು.
ಆಗ ತುಂಬಾ ಸ್ಟೋರಿ ಹೊರಗೆ ಬರ್ತದೆ. ಆಗ ಇವರ ರೋಸ್ಟ್ ಆಗ್ತಾರೆ.
ಅದು ಅದರದ್ದೇ ಒಂದು ವ್ಲಾಗ್ ಮಾಡ್ಬೇಕು.
ಅದೇ ಆ ವ್ಲಾಗ್ ಬೇಕಾ ಬೇಡವಾ ಅಂತ ನೀವು ಕಮೆಂಟ್ ಮಾಡಬೇಕು. ಇದನ್ನ ನೋಡ್ಲಿಕ್ಕಿಲ್ವಾ ಅಂತ ಯಾರು ವಿಡಿಯೋ ಇದು ಕ್ಯಾಮರಾ ಹೀಗೆ
ಇದು ಕಲ್ಲಡ್ಕದ ರೋಡು, ಅದ ಕಾರಣ ವಿಡಿಯೋ ಹೀಗೆ ಬಂದಿದೆ.
ಕಲ್ಲ
ಇದು ಎಂತ ಮಾಡಿ ಒಬ್ಬರ ಮುಖದ ಸರಿ ಕಾಣುದಿಲ್ಲ.
ಅಬ್ಬ ನನ್ನ ಕಿವಿ.
ಅಲ್ಲ, ಅವರಿಗೆ ಗೊತ್ತಾಗಿರ್ಬೋದು ನಾವು ಕಲ್ಲಡ್ಕದಲ್ಲಿ ಇದ್ದೇವೆ.
ತೂಗಿದಾಗಿದೆ. ಅವಳಿಗೆ ಜಾಗಟೆ ತುಂಬಿದೆ ಅಂತೆ ಕಿವಿಯಲ್ಲಿ ಜಾಗಟೆ.
ಎಂತದು?
ಜಾಕೆಟ್ ತುಂಬಿದಲ್ಲ ಜಾಕೆಟ್.
ಎಂತ ಜಾಗಟ? ಎಂತ ಜಾಗಟ ತುಂಬಿದ್ದು?
ಓಕೆ ಬಾಯ್, ಆಮೇಲೆ ಸಿಗುವ.
ಎಂತ?
A few moments later.
Hi Bigg Boss Gautami ಅವರಿಗೆ, Bigg Boss ಗೌತಮಿ ಅವರಿಗೆ, Bigg Boss ಗೌತಮಿ ಅವರ ಗಂಡನಿಗೆ.
ಎಸ್, ತಮ್ನೈಲ್ ನೋಡಿ ನೀವು ಬೈಕೊಂಡಿರ್ತೀರಾ. ಆ್ಯಕ್ಚುಲಿ ಗೌತಮಿ ಅವ್ರ ಜೊತೆಯ ಮಾತುಕತೆ ವಿಡಿಯೋ ಈ ವ್ಲಾಗಲ್ಲಿ ಬರ್ತಾ ಇಲ್ಲ, ಧನರಾಜ್ ವ್ಲಾಗ್ಸಲ್ಲಿ ಬರ್ತಾ ಇದೆ. ಗೌತಮಿ ಅವರು ಬಂದು ಏನು ಹೇಳಿದ್ರು ಅನ್ನೋದನ್ನ ಆ ವಿಡಿಯೋದಲ್ಲಿ ನೀವು ನೋಡಬೇಕಾಗತ್ತೆ. ಸೊ ಅವ್ರು ಬಂದಿರೋದು ನಮಗೆಲ್ಲ ತುಂಬಾ ಖುಷಿ ಆಯಿತು. ಅವರಾಗಿ ಅವ್ರ ಹಸ್ಬೆಂಡ್ ಆಗಲಿ ತುಂಬ ಸಿಂಪಲ್ ಅಂತ ಅನಿಸ್ತು. ಸೊ ನಮಗೆಲ್ಲ ತುಂಬ ಖುಷಿ ಆಯಿತು. ಹಾಗೆಯೇ ಅವ್ರಿಗೇನು ಅನಿಸ್ತು ಅಂತ ನೀವು ಆ ವಿಡಿಯೋದಲ್ಲೇ ನೋಡಬೇಕಾಗುತ್ತೆ.
ಹಾಗೆ ಆ ದೇವಸ್ಥಾನಕ್ಕೆ ಹೋಗಿ ತುಂಬ ಖುಷಿ ಆಯಿತು. ಏನೋ ಮನಸ್ಸಿಗೊಂಥರ ನೆಮ್ಮದಿ ಸಿಕ್ತು, ಏನೋ ಮಿರಾಕಲ್ ಅಂತ ಅನ್ನಿಸ್ತು ನನಗೆ ಅಲ್ಲಿ. ಏನೋ ಗೊತ್ತಿಲ್ಲ, ಅದನ್ನು ಹೇಳೋಕ್ಕಾಗ್ತಿಲ್ಲ ನನಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.